ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ರಾಜ್ಯ ರಾಜಕೀಯದಲ್ಲಿ ಈಗ DK Shivakumar ಅವರು ಸಿಎಂ ಆಗ್ತಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ DK Shivakumar CM ಆಗೋದ್ರಿಂದ ಯಾರಿಗೆ ಲಾಭ ಯಾರಿಗೆ ನಷ್ಟ ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಇದು ಕೇವಲ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ಅಲ್ಲ, ಜೆಡಿಎಸ್ ವಲಯದಲ್ಲೇನಾದ್ರೂ ಇನ್ ಕೇಸ್ DK Shivakumar ಅವರು ಮುಖ್ಯಮಂತ್ರಿ ಆಗ್ಬಿಟ್ರೆ ಏನಾಗಬಹುದು, ಜೆಡಿಎಸ್ ಕಥೆ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ವ್ಯಾಖ್ಯಾನಗಳು ಈಗಾಗಲೇ ಶುರುವಾಗ್ಬಿಟ್ಟಿದೆ. ಈಗ ಒಂದ್ ವೇಳೆ ಈಗೇನು ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ November Kranthi ಅಂತ ಹೇಳ್ತಾ ಇದ್ರು, ಅದು ಡಿಸೆಂಬರ್ಗೆ ಶಿಫ್ಟ್ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ. ಮಾರ್ಚ್ವರೆಗೂ ಸುಮ್ಮನೆ ಇರಿ ಅಂತ DK Shivakumar ಅವರ ಮನವೊಲಿಕೆ ಕೂಡ ನಡೀತಾ ಇದೆ ಅನ್ನೋ ಸುದ್ದಿ ಕೂಡ ಹೊರಗೆ ಬೀಳ್ತಾ ಇದೆ. ಇದರ ಮಧ್ಯೆ ಒಂದು ಅವಧಿಗೆ, ಅಂದ್ರೆ ಇದೇ ಅವಧಿಗೆ ಅಂದ್ಕೊಳ್ಳೋಣ, DK Shivakumar ಏನಾದ್ರೂ ಮುಖ್ಯಮಂತ್ರಿ ಆದ್ರೆ ಇದರ ಎಫೆಕ್ಟ್ ಏನಾಗಿರಬಹುದು, ಅದರಲ್ಲೂ ಎಸ್ಪೆಷಲಿ HD Kumaraswamy ಅವರಿಗೆ ಯಾವ ರೀತಿಯಾದಂಥ ಸಂಕಷ್ಟ ಎದುರಾಗಬಹುದು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ರಾಜಕೀಯ ವಲಯದಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. DK Shivakumar ಮುಖ್ಯಮಂತ್ರಿ ಆಗ್ಬಾರ್ದು ಅಂತ ಒಂದಷ್ಟು ಮಂದಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇದ್ದಾರೆ, ದೇವರ ಮೊರೆ ಹೋಗ್ತಾ ಇದ್ದಾರೆ. ಅದರಲ್ಲಿ ಕುಮಾರಸ್ವಾಮಿ ಅವರು ಕೂಡ ಅದೆಷ್ಟು ದೇವರುಗಳನ್ನ ಪೂಜೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇಲ್ಲಿ DK Shivakumar ನಾನ್ ಸಿಎಂ ಆಗೇ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಪೂಜೆ ಪುನಸ್ಕಾರ ಹೋಮ ಹವನ ಕಂಡ್ ಕಂಡ್ ದೇವರಿಗೆ ಕೈ ಮುಗಿಯೋದಾಗಿರ್ಬೋದು, ಆಶೀರ್ವಾದ ಪಡೆಯೋದಾಗಿರ್ಬೋದು, ಒಂದಷ್ಟು ದೈವಾನುಗ್ರಹ ಇರ್ಲಿ ಅಂತ ತನ್ನ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಅಟ್ the same time ಇವರು ಸಿಎಂ ಆಗಬಾರ್ದು ಅಂತ ಕೂಡ ಕೆಲವರು ಕೇಳ್ಕೊಳ್ತಾ ಇದ್ದಾರೆ ಅನ್ನೋದ್ರಲ್ಲಿ HD Kumaraswamy ಅವರು ಕೂಡ ಹೌದು ಅಂತ ಹೇಳಲಾಗ್ತಾ ಇದೆ. DK Shivakumar ಮುಖ್ಯಮಂತ್ರಿ ಆದ್ರೆ ಜೆಡಿಎಸ್ನ HD Kumaraswamy ಅವರ ರಾಜಕೀಯದಲ್ಲಿ ಹಿನ್ನಡೆಯಾಗೋ ಸಾಧ್ಯತೆಯೇ ಹೆಚ್ಚು ಅಂತ ಹೇಳಲಾಗ್ತಿದೆ. ಕರ್ನಾಟಕ ರಾಜಕೀಯದಲ್ಲಿ ಈಗ ನಡೀತಾ ಇರುವಂತಹ ಚರ್ಚೆಯ ಕೇಂದ್ರ ಬಿಂದು ಒಂದೇ, ಅದು DK Shivakumar ಮುಖ್ಯಮಂತ್ರಿಯಾದ್ರೆ ರಾಜ್ಯದ ಸಮಗ್ರ ರಾಜಕೀಯ ಸಮೀಕರಣವನ್ನೇ ಬದಲಾಯಿಸೋ ಶಕ್ತಿ ಹೊಂದಿದ್ದಾರೆ ಅಂತ. HD Kumaraswamy ಅನೇಕ ವರ್ಷಗಳಿಂದ ಕರ್ನಾಟಕದಲ್ಲಿ ಮೂರನೇ ಆಯ್ಕೆ ಅನ್ನೋ ರಾಜಕೀಯವನ್ನ ಕಟ್ಕೊಂಡಿದ್ರು. ಕಾಂಗ್ರೆಸ್ ಬಿಜೆಪಿ ಇಬ್ಬರ ಜೊತೆಯೂ ಮೈತ್ರಿ ಮಾಡಿಕೊಂಡು ಅಧಿಕಾರವನ್ನು ಅನುಭವಿಸಿದ್ದಾರೆ. ಆದ್ರೆ DK Shivakumar ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ ಅವರ ನಾಯಕತ್ವ ಕೇವಲ ಕಾಂಗ್ರೆಸ್ ಒಳಗೆ ಮಾತ್ರ ಅಲ್ಲ, ರಾಜ್ಯದ ತಾಲೂಕು ಗ್ರಾಮ ಮಟ್ಟದ ರಾಜಕೀಯದಲ್ಲೂ ಕೂಡ ಒಂದು ದೊಡ್ಡ ಎಫೆಕ್ಟ್ ಮಾಡಬಹುದು ಅಂತ ಹೇಳಲಾಗ್ತಿದೆ. ದಕ್ಷಿಣ ಕರ್ನಾಟಕ ರಾಜಕೀಯದಲ್ಲಿ ಡಿಕೆಶಿ ಅವರ ಒಡಂಬಡಿಕೆ ತುಂಬಾನೇ ಸ್ಟ್ರಾಂಗ್ ಇದೆ. ಇದರಿಂದ ಜೆಡಿಎಸ್ಗೆ ಇದ್ದಂತಹ ಪರಂಪರೆಯ ವೋಟ್ ಬ್ಯಾಂಕ್ ಏನಿದೆ, ಇದು ಕಾಂಗ್ರೆಸ್ ಪರವಾಗಿ ಆಗೋ ಸಾಧ್ಯತೆ ಕೂಡ ಹೆಚ್ಚು ಅಂತ ಹೇಳಬಹುದು. ಇಲ್ಲಿ DK Shivakumar ಸಂಘಟನಾ ಚತುರ, ಕಾರ್ಯಕರ್ತರಿಗೆ ಆರ್ಥಿಕ ಶಕ್ತಿ ತುಂಬೋ ವಿಧಾನ, ಹಣಕಾಸು ಬಲ, ಕ್ಷೇತ್ರ ಮಟ್ಟದಲ್ಲಿ ಹಿಡಿತಾ ಇರೋ ಗುಣಗಳು ಜೆಡಿಎಸ್ಗೆ ದೊಡ್ಡ ಎದುರಾಳಿಯನ್ನಾಗಿ ಮಾಡೋದು ಅಷ್ಟೇ ಸತ್ಯ.
ಇನ್ನು ಜೆಡಿಎಸ್ನ ಕೆಲವು ಮುಖಂಡರು ಹಾಗೆ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷ ಸೇರೋ ಸಾಧ್ಯತೆ ಕೂಡ ಇದೆ ಅಂತ ಹೇಳ್ಬೋದು. ಕಾಂಗ್ರೆಸ್ ಜೆಡಿಎಸ್ ಎರಡೂ ದಕ್ಷಿಣ ಕರ್ನಾಟಕದ ಮೇಲೆ ಸಂಪೂರ್ಣವಾಗಿ ಡಿಪೆಂಡ್ ಆಗಿದೆ. ಈ ಪ್ರದೇಶದಲ್ಲಿ ಡಿಕೆಶಿ ಅವರ ಹಿಡಿತ ಏನಾದರೂ ಜಾಸ್ತಿ ಆದ್ರೆ ಜೆಡಿಎಸ್ನ ಕುಸಿತ ಇನ್ನಷ್ಟು ವೇಗವಾಗಿ ಆಗಬಹುದು. DK Shivakumar ಮುಖ್ಯಮಂತ್ರಿ ಆಗ್ಬಿಟ್ರೆ ಜೆಡಿಎಸ್ನ ಉಳಿವಿನ ಹಾದಿ ತುಂಬಾನೇ ಕ್ಷೀಣಿಸ್ತಾ ಹೋಗ್ಬೋದು. ಮುಂದಿನ ಚುನಾವಣೆಗಳಲ್ಲಿ ಜೆಡಿಎಸ್ ಪ್ರಾದೇಶಿಕ ಪಕ್ಷದಿಂದ ಸಣ್ಣ ಪಕ್ಷ ಆಗೋ ಸಾಧ್ಯತೆ ಹೆಚ್ಚು ಅಂತಾನು ಕೆಲವರು ಹೇಳ್ತಾರೆ. ಇದರಿಂದಾನೇ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇರೋ ಮಾತು, ಡಿಕೆಶಿ ಮುಖ್ಯಮಂತ್ರಿ ಆದ ದಿನ ಜೆಡಿಎಸ್ಗೆ ದೊಡ್ಡ ಹೊಡೆತ ಅನ್ನೋ ರೀತಿಯಲ್ಲೇ ಹೇಳ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರ ರಾಜಕೀಯಕ್ಕೆ ಇದೊಂದು ರೀತಿ ಹೊಸ ಸವಾಲು ಕೂಡ ಆಗುತ್ತೆ. ಹಾಗಾದ್ರೆ ಯಾವ್ಯಾವ ರೀತಿಯಲ್ಲಿ ರಾಜಕೀಯ ಸವಾಲನ್ನ ಫೇಸ್ ಮಾಡ್ಬೇಕಾಗಿ ಬರುತ್ತೆ ಕುಮಾರಸ್ವಾಮಿ ಅವರು ಅಂತ ನೋಡೋದಾದ್ರೆ, ರಾಜಕೀಯ ಪರಿಸ್ಥಿತಿ ಹಾಗೇನೆ ಪವರ್ ಶಿಫ್ಟ್ ಆಗೋ ಚಾನ್ಸಸ್ ಅಂತ. ಇಲ್ಲಿ ಕಳೆದ ಕೆಲವು ತಿಂಗಳಿಂದ ಕರ್ನಾಟಕ ರಾಜಕೀಯದಲ್ಲಿ ಒಂದೇ ವಿಚಾರ ಸುತ್ತಾ ಇರೋದು, ಅದು ಶೀಘ್ರದಲ್ಲೇ ನಾಯಕತ್ವ ಬದಲಾವಣೆ ಆಗುತ್ತೆ ಅನ್ನೋದು. ಕಾಂಗ್ರೆಸ್ನ ಒಳಗಡೆ ಸಿದ್ದರಾಮಯ್ಯ ಹಾಗೆ ಡಿಕೆಶಿ ಬಣಗಳ ನಡುವಿನ ಅಂತರ, ಶಾಸಕರ ಅಸಮಾಧಾನ, High Command ನ ಮೌನ, ಈ ಎಲ್ಲವನ್ನು ನೋಡಿದ್ರೆ ಸದ್ಯಕ್ಕಂತೂ ಇದು ಒಂದ್ ರೀತಿ ಪಜಲ್ ರೀತಿಯಲ್ಲೇ ಕಾಣಿಸ್ತಾ ಇರೋದು. DK Shivakumar ಅವರು ಸಿಎಂ ಆಗ್ತಾರಾ ಅನ್ನೋ ವಿಚಾರದ ಬಗ್ಗೆ ಇನ್ನೂ ಕೂಡ ಈ ವಿಚಾರ ಸ್ಪಷ್ಟ ಆಗಿಲ್ಲ ಅಂತಾನು ಹೇಳ್ಬಹುದು. ಆದ್ರೆ DK Shivakumar ಅವರು ಒಂದ್ ವೇಳೆ ಮುಖ್ಯಮಂತ್ರಿ ಆದ ಕ್ಷಣದಲ್ಲಿ ಅದರ ಪ್ರಭಾವ ಮೊದಲಿಗೆ ಹೋಗಿ ತಗುಲೋದೆ HD Kumaraswamy ಅವರಿಗೆ ಅಂತಾನೆ ಹೇಳ್ತಾ ಇದ್ದಾರೆ ಅನೇಕ ರಾಜಕೀಯ ವಿಶ್ಲೇಷಕರು. ಯಾಕಂದ್ರೆ ಕುಮಾರಸ್ವಾಮಿಗೆ ಸಂಕಷ್ಟ ಅನ್ನೋದಾದ್ರೆ ಯಾವ ರೀತಿ ಅನ್ನೋದಾದ್ರೆ ಮೇನ್ ಹೊಡೆತ ಬೀಳೋದು ಒಕ್ಕಲಿಗ ರಾಜಕೀಯದ ಕೇಂದ್ರ ಬಿಂದು ಬದಲಾಗುತ್ತೆ ಅನ್ನೋದು ಮೇಲೆ. ಕರ್ನಾಟಕದಲ್ಲಿ ಒಕ್ಕಲಿಗ ಸಮುದಾಯದ ಮೇಲೆ ಎರಡು ದೊಡ್ಡ ನಾಯಕರ ಹಿಡಿತಾ ಇದೆ, ಪ್ರಭಾವ ಇದೆ. ಅದು HD Kumaraswamy, ಇನ್ನೊಂದು DK Shivakumar. So ಇಂಥ ಸಂದರ್ಭದಲ್ಲಿ DK Shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿದ್ರೆ ಇಡೀ ಸಮುದಾಯ ಆ ನಾಯಕನತ್ತ ಒಗ್ಗೂಡೋ ಸಾಧ್ಯತೆನೇ ಜಾಸ್ತಿ. DK Shivakumar ಅವರು ಸಿಎಂ ಆದ್ರೆ ಒಕ್ಕಲಿಗ ರಾಜಕೀಯದ ನಂಬರ್ 1 ಸ್ಥಾನವನ್ನ ಪಡೆದುಕೊಳ್ತಾರೆ. ಇದು ಕುಮಾರಸ್ವಾಮಿ ಅವರಿಗೆ ದೊಡ್ಡ ಚಾಲೆಂಜಿಂಗ್ ಕೂಡ ಹೌದು. ಇನ್ನು ಕುಮಾರಸ್ವಾಮಿಗೆ ತಮ್ಮ ಕ್ಷೇತ್ರದಲ್ಲಿ ಆಕರ್ಷಣೆಯನ್ನ ಕಾಯ್ದುಕೊಳ್ಳೋದು ಕೂಡ ಕಷ್ಟ ಆಗಬಹುದು. ಜೆಡಿಎಸ್ ದುರ್ಬಲವಾಗೋ ಭೀತಿ ಕೂಡ ಇದೆ. ಈಗಾಗಲೇ ಜೆಡಿಎಸ್ ತನ್ನ ಬೇಸನ್ನ ಕಳಚ್ಕೊಂಡಿದೆ ಅಂತಾನೆ ಹೇಳ್ಬಹುದು. ಯಾಕಂದ್ರೆ 2018ರಲ್ಲಿ 37 ಸೀಟನ್ನ ಪಡೆದುಕೊಂಡಿದ್ದಂತ ಜೆಡಿಎಸ್ 2023ರಲ್ಲಿ 18ಕ್ಕೆ ಬಂದು ನಿಲ್ತು. ನಂತರ NDA ಜೊತೆ ಸೇರಿ ಈಗ ಮೈತ್ರಿ ಅಂತ ಹೇಳಿ ಮುಂದಿನ ಚುನಾವಣೆಗಳನ್ನ ಫೇಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದೆಷ್ಟು ದಿನ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಇಂಥ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ನಿಂದಾನೇ ಒಬ್ಬ ದೊಡ್ಡ ಒಕ್ಕಲಿಗ ನಾಯಕ ಮುಖ್ಯಮಂತ್ರಿಯಾಗಿ ಬರ್ತಾರೆ ಅಂತಂದ್ರೆ ಜೆಡಿಎಸ್ಗೆ ಇದು ನೇರ ಹೊಡೆತ ಅನ್ನೋದ್ರಲ್ಲಿ ಡೌಟ್ ಇಲ್ಲ.
ಜನರ ಮನಸ್ಸಲ್ಲಿ ಕಾಂಗ್ರೆಸ್ನಲ್ಲೇ ನಮ್ಮ ಸಮುದಾಯದ ನಾಯಕತ್ವ ಇದೆ ಅನ್ನೋ ಭಾವನೆ ತುಂಬಾ ಸ್ಟ್ರಾಂಗ್ ಆಗಬಹುದು. ಇದರ ಪರಿಣಾಮ ಜೆಡಿಎಸ್ಗೆ ಹೊಸ ಮುಖಗಳನ್ನ ಸೆಳೆಯೋದಕ್ಕೆ ಕಷ್ಟವಾಗಬಹುದು. ಈಗಿರೋ ಬೆಂಬಲ ಕೂಡ ಕಾಂಗ್ರೆಸ್ ಕಡೆಗೇನೆ ವಾಲೋ ಸಾಧ್ಯತೆ ಇದೆ. ಮುಂದಿನ ಚುನಾವಣೆಗಳಲ್ಲಿ ಸೀಟ್ಗಳ ಮೇಲೂ ಕೂಡ ಇದು ಪರಿಣಾಮ ಉಂಟು ಮಾಡಬಹುದು. ಇನ್ನು ಕೇಂದ್ರ ಹಾಗೆ ರಾಜ್ಯ ರಾಜಕೀಯದಲ್ಲಿ ಕುಮಾರಸ್ವಾಮಿಯ ಪಾತ್ರ ಕಮ್ಮಿ ಆಗ್ತಾ ಹೋಗಬಹುದು. ಕುಮಾರಸ್ವಾಮಿ ಅವರು ಈಗಾಗಲೇ ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿದ್ದಾರೆ. ಆದ್ರೆ ರಾಜ್ಯದಲ್ಲಿ DK Shivakumar ಅವರು ಸಿಎಂ ಆದ್ರೆ ರಾಜ್ಯ ರಾಜಕೀಯದ ರಾಜಕೀಯ ಸ್ಪೇಸ್ ಅಂತ ಏನ್ ಹೇಳ್ತೀವಿ ಅಂದ್ರೆ ಒಂದ್ ರೀತಿ ಆ ಸ್ಟೇಟಸ್ ಏನಿರುತ್ತೆ, ಒಂದು ಮೆಚ್ಚುಗೆ, ಗಮನ ಹಾಗೆ ಮಾಧ್ಯಮದ ಫೋಕಸ್ ಕೂಡ ಇದೆಲ್ಲವೂ ಡಿಕೆಶಿ ಕಡೆಗೇನೆ ತಿರುಗುತ್ತೆ. ಇದರಿಂದ ಕುಮಾರಸ್ವಾಮಿ ಅವರ ಸ್ಟೇಟ್ ಲೆವೆಲ್ ಪ್ರಸ್ತುತತೆ ಕುಗ್ಗೋದಕ್ಕೆ ಸಾಧ್ಯವಾಗಬಹುದು. ಇನ್ನು 2028ರ ಚುನಾವಣೆಗೆ ಇದು ಹಿನ್ನಡೆಗೆ ಕಾರಣ ಆಗಬಹುದು. ನೆಕ್ಸ್ಟ್ ವಿಧಾನಸಭಾ ಎಲೆಕ್ಷನ್ಗೂ ಮುಂಚೆ ಸಿಎಂ ಬದಲಾಗೋದು ರಾಜಕೀಯ ಸಮೀಕರಣಗಳಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ತರಬಹುದು. DK Shivakumar CM ಆದ್ಮೇಲೆ ಅವರ ಆಡಳಿತದಲ್ಲಿ ಬೃಹತ್ ಯೋಜನೆಗಳು, ಜನಪರ ನೀತಿಗಳು, ಪರಿಶಿಷ್ಟರಿಗೆ ಅನುದಾನ ಕೊಡೋ ವಿಚಾರ ಆಗಿರಬಹುದು, ಹಾಗೆ ಒಕ್ಕಲಿಗ ಸಮುದಾಯಕ್ಕೆ ಅವರ ಕೊಡುಗೆಗಳಾಗಿರಬಹುದು, ಇದೆಲ್ಲವೂ ಕೂಡ ಡಿಪೆಂಡ್ ಆಗಬಹುದು. ಅಂದ್ರೆ ಅವರು ತೆಗೆದುಕೊಳ್ಳೋ ನಿರ್ಧಾರ ಜೊತೆಗೆ ಪ್ಲಾನ್ ಮೂಲಕ. ಇದೇನಾದ್ರೂ ಆದ್ರೆ 2028ರಲ್ಲಿ DK Shivakumar ಅವರಿಗೆ ಒಕ್ಕಲಿಗ ಮತವನ್ನ ಸಂಪೂರ್ಣವಾಗಿ ಕಾಂಗ್ರೆಸ್ ಕಡೆ ಸೆಳೆಯೋ ಒಂದು ಪ್ರಯತ್ನದಲ್ಲಿ ಸಕ್ಸಸ್ ಕಾಣಬಹುದು. ಇದು ಜೆಡಿಎಸ್ ಪಾಲಿಗೆ ಅತಿ ದೊಡ್ಡ ಸಂಕಷ್ಟ ಅಂತಾನೆ ಕನ್ಸಿಡರ್ ಮಾಡಬಹುದು. DK Shivakumar ಅವರು ಸಿಎಂ ಆದ್ರೆ ರಾಜ್ಯ ರಾಜಕೀಯದಲ್ಲಿ ಎದುರಾಗುವ ಬದಲಾವಣೆ ಅಂತಂದ್ರೆ ಕಠಿಣ ನಿರ್ವಹಣಾ ಶೈಲಿ ಅವರಲ್ಲಿದೆ. DK Shivakumar ಅಂದ್ರೆ ಕಠಿಣ ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ, ಆಡಳಿತದಲ್ಲಿ ತ್ವರಿತ ಕಾರ್ಯಾಚರಣೆ ಇರುತ್ತೆ. ಅವರ ಶೈಲಿ ಸಿದ್ದರಾಮಯ್ಯನವರ ಶೈಲಿಗಿಂತ ಭಿನ್ನವಾಗಿ ಕಾಣಿಸ್ಕೊಳ್ಳೋದ್ರಿಂದ ಅಕ್ರಮಗಳ ವಿರುದ್ಧ ತೀವ್ರವಾಗಿ ಕ್ರಮ ಕೈಗೊಳ್ಳೋ ವಿಚಾರ ಆಗಿರ್ಬೋದು, ಒಂದೊಳ್ಳೆ ಪರ್ಫಾರ್ಮರ್ ಸಿಎಂ ಅನ್ನೋ ಭಾವನೆಯನ್ನ ಜನರಲ್ಲಿ ತರಬಹುದು. ಇದು ಮಾತ್ರ ಜೆಡಿಎಸ್ಗೆ ಹಿತಕರ ಆಗಿರೋದಿಲ್ಲ. ಕಾಂಗ್ರೆಸ್ನಲ್ಲಿ ಒಗ್ಗಟ್ಟನ್ನ ಸೃಷ್ಟಿಸಬಹುದು ಇದರಿಂದ DK Shivakumar ಅವರು ಸಿಎಂ ಆಗೋದ್ರಿಂದ. ಯಾಕಂದ್ರೆ ಇಲ್ಲಿ ಅತಿ ಮುಖ್ಯ ಸಂಗತಿ ಏನಂತಂದ್ರೆ DK Shivakumar CM ಆಗ್ತಾ ಇದ್ರೆ ಕಾಂಗ್ರೆಸ್ನ ಒಳಗಿನ ಬಣರಾಜಕೀಯವು ಕೂಡ ನಿಧಾನವಾಗಿ ಕಮ್ಮಿ ಆಗ್ತಾ ಬರಬಹುದು. ಒಗ್ಗಟ್ಟಿನ ಮಂತ್ರವನ್ನ ಕಾಂಗ್ರೆಸ್ ಜಪಿಸೋದಕ್ಕೆ ಶುರು ಮಾಡಿದ್ರೆ ಇಲ್ಲಿ ಜೆಡಿಎಸ್ಗೆ ಮಾತ್ರ ಅಲ್ಲ, ಬಿಜೆಪಿಗೂ ಕೂಡ ಹಿನ್ನಡೆಯಾಗಿ ಜೆಡಿಎಸ್ಗೆ ಒಂದು ರೀತಿ ಡಬಲ್ ಪ್ರೆಷರ್ ಶುರುವಾಗೇ ಆಗತ್ತೆ. ಡಿಕೆಶಿ ಸಿಎಂ ಆದಾಗ ಬಿಜೆಪಿ ಜೆಡಿಎಸ್ ಒಟ್ಟಾಗಿ ಸ್ಪರ್ಧೆ ಮಾಡಿದ್ರೂ ಕೂಡ ಒಕ್ಕಲಿಗ ಮತದ ದೊಡ್ಡ ಭಾಗವನ್ನ ಕಳೆದುಕೊಳ್ಳೋ ಭಯ ಇದ್ದೇ ಇರುತ್ತೆ. ಇದರಿಂದ ಜೆಡಿಎಸ್ಗೆ ಪೊಲಿಟಿಕಲ್ ಸರ್ವೈವಲ್ ಅನ್ನೋದು ದೊಡ್ಡ ಚಾಲೆಂಜಿಂಗ್ ಆಗಬಹುದು. ಸೊ ಕುಮಾರಸ್ವಾಮಿ ಅವರಿಗೆ ಇಂಥ ಒಂದು ಸಂಕಷ್ಟದ ಪರಿಸ್ಥಿತಿ ನಿರ್ಮಾಣ ಆದ್ರೆ ಯಾವ ರೀತಿಯಾಗಿ ಅದನ್ನ ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ಗಮನ ಕೊಡಬೇಕಾಗತ್ತೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ಕುಮಾರಸ್ವಾಮಿ ಅವರು ಏನ್ ಮಾಡಬಹುದು ಅಂದ್ರೆ, ಹಳೆಯ ಜೆಡಿಎಸ್ ಬೇಸ್ ಅನ್ನ ವಾಪಸ್ ಕಟ್ಕೊಳ್ಬೇಕು. ಮಂಡ್ಯ, ತುಮಕೂರು, ಹಾಸನ, ರಾಮನಗರ ಈ 4 ಜಿಲ್ಲೆಗಳಲ್ಲಿ ತಮ್ಮ ಹಿಡಿತವನ್ನ ಸ್ಟ್ರಾಂಗ್ ಮಾಡ್ಕೊಳ್ಬೇಕು. ಕಾಂಗ್ರೆಸ್ನಿಂದ ಅಸಮಾಧಾನವಾಗಿರೋ ಒಕ್ಕಲಿಗರು, ರೈತರು, ಮಹಿಳೆಯರನ್ನ ಸೆಳಿಬೇಕು. ಇನ್ನು ಸಾಮಾಜಿಕ ಆರ್ಥಿಕ ಪರಿಷ್ಕರಣೆಗಳ ಮೇಲೆ ಕೂಡ ಫೋಕಸ್ ಮಾಡಿದ್ರೆ ಇದು ಕೂಡ ಮತವನ್ನ ಸೆಳೆಯೋದಕ್ಕೆ ಒಂದು ಪ್ರಯತ್ನವಾಗಬಹುದು. ಇನ್ನು ತಮ್ಮ ಪಾತ್ರವನ್ನ ಕೇಂದ್ರ ಮಟ್ಟದ ನಾಯಕ ಅಂತ ತೋರಿಸ್ಕೊಳ್ಬೇಕು. ರಾಜ್ಯದಲ್ಲಿ ಡಿಕೆಶಿ ಇದ್ರೂನು ಕೇಂದ್ರದಲ್ಲಿ ತಮ್ಮ ಪ್ರಭಾವವನ್ನ ಪ್ರದರ್ಶಿಸಿ ರಾಷ್ಟ್ರೀಯ ಮಟ್ಟದ ಒಕ್ಕಲಿಗ ಮುಖ ಅನ್ನೋ ಬ್ರ್ಯಾಂಡಿಂಗ್ ಅನ್ನ ಮಾಡ್ಕೊಳ್ಬೇಕಾಗತ್ತೆ. ಅದರಲ್ಲೂ ವಿಶೇಷವಾಗಿ ಕುಮಾರಸ್ವಾಮಿಯವರು ತಮ್ಮ ರಾಜಕೀಯ ಜಾಗೃತಿಯನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡಬೇಕಾಗಿದೆ. 2028ರ ಚುನಾವಣೆಯಲ್ಲಿ ಕಠಿಣ ಸವಾಲನ್ನ ಎದುರಿಸಬೇಕಾಗತ್ತೆ ಇಲ್ಲ ಅಂದ್ರೆ. ಆದ್ರೆ ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗಬಹುದು. ಕಾಂಗ್ರೆಸ್ ನಾಯಕತ್ವ ಬದಲಾಗುತ್ತೋ ಅಥವಾ ಇಲ್ವೋ ಗೊತ್ತಿಲ್ಲ, ಅಥವಾ ಅದು ಇನ್ನೊಂದು ದಿಕ್ಕಿನ ಬದಲಾವಣೆಗೂ ಕೂಡ ಕಾರಣ ಆಗಬಹುದು. ಅದು ಇನ್ನೇನ್ ಸ್ವಲ್ಪ ದಿನಗಳಲ್ಲಿ ಗೊತ್ತಾಗತ್ತೆ. ಸೊ ರಾಜಕೀಯ ಪರಿಸ್ಥಿತಿಯನ್ನ ಹೀಗೆ ಅಂತ ಹೇಳೋದಕ್ಕಾಗೋದಿಲ್ಲ, ಕಾಲಕ್ಕೆ ತಕ್ಕ ಹಾಗೆ ಒಂದಷ್ಟು ಬದಲಾವಣೆಗಳು ಆಗೇ ಆಗತ್ತೆ. ಸೊ ಇದರ ಮೇಲೆ JDSಗಾಗಿರ್ಬಹುದು, BJPಗಾಗಿರ್ಬಹುದು, ಜೊತೆಗೆ ಕಾಂಗ್ರೆಸ್ಗೂ ಕೂಡ ಆಗಿರ್ಬಹುದು, ಯಾವ ರೀತಿಯ ಎಫೆಕ್ಟ್ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ. ಅದರ ಜೊತೆಗೆ ಈಗ DK Shivakumar ಅವರು ರೀಸೆಂಟಾಗಿ ಒಂದು ಮಾತು ಹೇಳಿದ್ರು. ಅಂದ್ರೆ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಕುಮಾರಸ್ವಾಮಿ ಅವರು ಹೇಳಿದ್ರು ಈ ರಜತ ಮಹೋತ್ಸವ ಕಾರ್ಯಕ್ರಮದಲ್ಲಿ, ಸದ್ಯದಲ್ಲೇ ಇನ್ನು 5-6 ತಿಂಗಳಲ್ಲಿ ಒಂದು ದೊಡ್ಡ ಕ್ರಾಂತಿ ಸಂಭವಿಸಬಹುದು, ಯಾವುದಕ್ಕೂ ರೆಡಿಯಾಗಿರಿ ಅಂದ್ಬಿಟ್ಟು ಕಾರ್ಯಕರ್ತರಿಗೆ ಕರೆ ಕೊಟ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಕೇಳಿದ್ದಕ್ಕೆ ಸ್ವಲ್ಪ ಗರಂ ಆದ್ರು, ಮಾಧ್ಯಮಗಳ ಮೇಲೇನೆ ಒಂದ್ ರೀತಿ ವಾರ್ನಿಂಗ್ ಕೊಟ್ಬಿಟ್ಟು ಒಂದಷ್ಟು ಆರೋಪಗಳನ್ನ ಮಾಡಿದ್ರು. ಸುಮ್ನೆ ತಂದಿಡೋ ಕೆಲಸವನ್ನ ಮಾಡ್ಬೇಡಿ, ಮನೆ ಹಾಳ್ ಕೆಲಸ ಯಾಕೆ ಮಾಡ್ತೀರಾ, ಅವ್ರು ಹೇಳಿರೋದೇ ಬೇರೆ, ನೀವ್ ಹೇಳ್ತಾ ಇರೋದೇ ಬೇರೆ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಅಂದ್ರೆ ಅವ್ರು ಹೇಳಿದ್ದು ಯಾವುದೋ ಒಂದು ಮಹತ್ವದ ಕ್ರಾಂತಿ ಆಗತ್ತೆ ಅಂತ, ನೀವ್ ಯಾಕೆ ಇದನ್ನ ಇದಕ್ಕೆ ಕಂಪೇರ್ ಮಾಡ್ತೀರಾ ಅಂತೆಲ್ಲ ಮಾತಾಡಿದ್ರು. ಸದ್ಯಕ್ಕಂತೂ ಕುಮಾರಸ್ವಾಮಿ ಹಾಗೇನೆ DK Shivakumar ಅಂದ್ರೆ ಬದ್ಧ ವೈರಿಗಳ ರೀತಿಯಲ್ಲೇ ಕಾಣಿಸ್ಕೊಳ್ತಾರೆ. ಆರೋಪ ಪ್ರತ್ಯಾರೋಪ, ವಾದ ವಿವಾದ ಇದೆಲ್ಲವೂ ಕೂಡ ನಡೀತಾ ಇರುತ್ತೆ. ಆದ್ರೆ ಇಂಥ ಪರಿಸ್ಥಿತಿಯಲ್ಲಿ ಯಾರೇ ಒಂದು ಕಮೆಂಟ್ ಪಾಸ್ ಮಾಡಿದ್ರು ಕೂಡ ಒಂದ್ ರೀತಿ ಟ್ರಿಗರ್ ಆಗೋ ರೀತಿಯಲ್ಲಿ DK Shivakumar ಅವರು ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಜಕ್ಕೂ ಕ್ರಾಂತಿ ಆಗೇ ಆಗತ್ತಾ? ನವೆಂಬರ್ನಲ್ಲಿ ಕ್ರಾಂತಿ ಆಗ್ಲಿಲ್ಲ ಅಂದ್ರೂ ಡಿಸೆಂಬರ್ನಲ್ಲಿ ಆ ಕ್ರಾಂತಿ ಆಗೇ ಆಗುತ್ತೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಸೊ ಕಾದು ನೋಡೋಣ. ತದನಂತರದಲ್ಲಿ ಇದಕ್ಕೆ DK Shivakumar ಅವರ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಕುಮಾರಸ್ವಾಮಿ ಅವರೇನಾದ್ರೂ ಮತ್ತೆ ರಿಯಾಕ್ಟ್ ಮಾಡ್ತಾರಾ? ನೋಡೋಣ ಏನಾಗುತ್ತೆ ಅಂತ.